ಕನ್ನಡ ಭಾಷೆ ಹುಟ್ಟಿದ್ದೇ ತಮಿಳಿನಿಂದ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಡುವಂತಹ ಮೂಲಕ ಬಹುಭಾಷಾ ನಟ ಕಮಲ್ ಹಾಸನ್ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದ್ದರು. ಕೂಡಲೇ ನಟ ಕಮಲ್ ಹಾಸನ್ ಕನ್ನಡಿಗರ ಕ್ಷಮೆ ಕೇಳಬೇಕು, ಇಲ್ಲ ಅಂತಂದರೆ ಅವರ ಮುಂದಿನ ಸಿನಿಮಾ ಅಂದರೆ ಥಗ್ ಲೈಫ್ ಸಿನಿಮಾ ಕರ್ನಾಟಕದಲ್ಲಿ ಬಿಡುಗಡೆ ಮಾಡಲಿಕ್ಕೆ ನಾವು ಅನುಮತಿಯನ್ನು ಅಥವಾ ಅವಕಾಶವನ್ನು ಕೊಡೋದಿಲ್ಲ ಅನ್ನುವಂತಹ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಯಾಕೆಂತಂದರೆ ನಟ ಕಮಲ್ ಹಾಸನ್ ಥಗ್ ಲೈಫ್ ಸಿನಿಮಾದ ಕಾರ್ಯಕ್ರಮ ಅಂದರೆ ಆ ಒಂದು ಸಿನಿಮಾದ ಪ್ರಮೋಷನ್ ಕಾರ್ಯಕ್ರಮದಲ್ಲೇ ಈ ರೀತಿಯಾದಂಥ ಒಂದು ವಿವಾದದ ಹೇಳಿಕೆಗಳನ್ನು ಕೊಟ್ಟಿದ್ದರು. ಆದರೆ ಅದು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಸಮ್ಮುಖದಲ್ಲೇ ಅನ್ನುವಂಥದ್ದು ಮತ್ತೊಂದು ವಿಶೇಷ. ಯಾವಾಗ ಈ ಒಂದು ಹೇಳಿಕೆ ರಾಜ್ಯದಲ್ಲಿ ಒಂದು ರೀತಿ ಬಿರುಗಾಳಿಯನ್ನು ಎಬ್ಬಿಸ್ತೋ ಅಥವಾ ಆಕ್ರೋಶಕ್ಕೆ ಕಾರಣ ಆಯಿತೋ, ನಟ ಕಮಲ್ ಹಾಸನ್ ಕ್ಷಮೆಯನ್ನು ಕೇಳ್ತಾರೆ ಅಂತಲೇ ಭಾವಿಸಲಾಗಿತ್ತು. ಆದರೆ ನಟ ಕಮಲ್ ಹಾಸನ್ ನಾನು ವಿವಾದದ ಹೇಳಿಕೆಗಳನ್ನು ಕೊಟ್ಟಿಲ್ಲ, ನಾನು ಎಲ್ಲೂ ಕೂಡ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂತಹ ಹೇಳಿಕೆಯನ್ನು ಕೊಟ್ಟಿಲ್ಲ, ಸೊ ಹೀಗಾಗಿ ನಾನು ತಪ್ಪೇ ಮಾಡಿಲ್ಲ ಅಂತಂದಮೇಲೆ ಕ್ಷಮೆ ಕೇಳುವಂತಹ ಪ್ರಮೇಯನೇ ಬರೋದಿಲ್ಲ ಅನ್ನುವಂತಹ ಮಾತನ್ನು ಹೇಳೋದ್ರ ಮೂಲಕ ತನ್ನ ಮಾತನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡಿದರು. ಇದಾದ ಬಳಿಕ ಕನ್ನಡ ಪರ ಹೋರಾಟಗಾರರು ಅಥವಾ ಇತಿಹಾಸಕಾರರು, ರಾಜಕಾರಣಿಗಳು, ಹಾಗೆಯೇ ಕನ್ನಡ ಅಭಿಮಾನಿಗಳು ಎಲ್ಲರೂ ನಟ ಕಮಲ್ ಹಾಸನ್ ಕ್ಷಮೆ ಕೇಳಲಿಲ್ಲ ಅಂತಂದರೆ ಕರ್ನಾಟಕದಲ್ಲಿ ಥಗ್ ಲೈಫ್ ಸಿನಿಮಾ ಬಿಡುಗಡೆ ಮಾಡಲೇಬಾರ್ದು ಅನ್ನುವಂಥ ಒಂದು ಪಟ್ಟನ್ನು ಹಿಡಿದಿದ್ರು. ಅಂತಿಮವಾಗಿ ಕರ್ನಾಟಕ ಫಿಲ್ಮ್ ಚೇಂಬರು ಕೂಡ ಇದರಲ್ಲಿ ಮಧ್ಯಪ್ರವೇಶ ಮಾಡುವಂತಹ ಮೂಲಕ ನಟ ಕಮಲ್ ಹಾಸನ್ ಫಿಲ್ಮ್ ಚೇಂಬರ್ ಕ್ಷಮೆಯನ್ನು ಕೇಳಬೇಕು, ಜೊತೆಗೆ ಕನ್ನಡಿಗರ ಕ್ಷಮೆಯನ್ನು ಕೇಳಬೇಕು ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಕೊಡುವಂಥ ಕೆಲಸವನ್ನು ಕರ್ನಾಟಕ ಫಿಲ್ಮ್ ಚೇಂಬರ್ ಮಾಡಿತ್ತು. ಇದರ ಬೆನ್ನಲ್ಲೇ ನಟ ಕಮಲ್ ಹಾಸನ್ನು ಸಿನಿಮಾವನ್ನು ಕರ್ನಾಟಕದಲ್ಲಿ ಬಿಡುಗಡೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಹೈಕೋರ್ಟಿಗೆ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಸಿನಿಮಾ ಬಿಡುಗಡೆ ಮಾಡಬೇಕು, ಜೊತೆಗೆ ಬಿಗಿ ಭದ್ರತೆಯಲ್ಲಿ ಸಿನಿಮಾ ವೀಕ್ಷಣೆಗೆ ಅವಕಾಶವನ್ನು ಮಾಡಿಕೊಡಬೇಕು ಅನ್ನುವಂತಹ ಒಂದು ಮನವಿಯನ್ನು ಮಾಡ್ತಾರೆ. ನಟ ಕಮಲ್ ಹಾಸನ್ ಸಲ್ಲಿಕೆ ಮಾಡಿದಂತಹ ಅರ್ಜಿ ವಿಚಾರಣೆ ಮಾಡಿದಂತಹ ನ್ಯಾಯಪೀಠ, ಇಲ್ಲ, ಕಮಲ್ ಹಾಸನ್ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ಕನ್ನಡಿಗರಾಗಿರ್ಬೋದು ಅಥವಾ ಎಲ್ಲರೂ ಕೇಳ್ತಾ ಇರುವಂಥದ್ದು ಒಂದೇ, ಕ್ಷಮೆಯನ್ನು ಕೇಳಬೇಕು ಅಂತೇಳಿ. ಈ ಹಿಂದೆ ರಾಜಗೋಪಾಲಾಚಾರ್ಯ ಕೂಡ ಇದೇ ರೀತಿಯಾದಂತಹ ಒಂದು ವಿವಾದದ ಹೇಳಿಕೆಗಳನ್ನು ಕೊಟ್ಟಿದ್ದರು. ಅದಾದ ಬಳಿಕ ಅವರು ಕ್ಷಮೆಯನ್ನು ಕೇಳಿದರು. ಅಷ್ಟೇ ಅದೇ ರೀತಿಯಾಗಿ ನಟ ಕಮಲ್ ಹಾಸನ್ ಕ್ಷಮೆ ಕೇಳಿದರೆ ಮುಗ್ದೇ ಹೋಗ್ತಾ ಇತ್ತು. ಅವರೇನು ಕನ್ನಡದ ಬಗ್ಗೆ ಈ ರೀತಿಯಾಗಿ ಲಘುವಾಗಿ ಮಾತನಾಡಿರುವಂಥದ್ದು ಸರಿಯಲ್ಲ. ಯಾಕೆಂತಂದರೆ ನಟ ಕಮಲ್ ಹಾಸನ್ ಇತಿಹಾಸಕಾರರೂ ಅಲ್ಲ, ಇತಿಹಾಸದ ಬಗ್ಗೆ ಅವರಿಗಷ್ಟು ಗೊತ್ತೂ ಇಲ್ಲ. ಸೊ ಇಂತಹ ಒಂದು ಸಂದರ್ಭದಲ್ಲಿ ಅವರು ಕನ್ನಡದ ಬಗ್ಗೆ ಈ ರೀತಿಯಾಗಿ ಹೇಳಿಕೆಯನ್ನು ಕೊಡುವಂತಹ ಮೂಲಕ ಅಥವಾ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸವನ್ನು ಮಾಡಿರುವಂಥದ್ದು ಸರಿಯಲ್ಲ ಅಂತ ಹೇಳ್ಬಿಟ್ಟು ನ್ಯಾಯಪೀಠ ಒಂದು ಖಾರವಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತು. ಸೊ ನೀವೀಗ ಭದ್ರತೆಯನ್ನು ಕೋರ್ತಾ ಇದ್ದೀರಾ ಅಂತ ಹೇಳಿದರೆ ನೀವು ಕೋಟ್ಯಾಂತರ ರೂಪಾಯಿ ಹಣವನ್ನು ಹೂಡಿಕೆ ಮಾಡಿ ಸಿನಿಮಾವನ್ನು ಮಾಡಿದ್ದೀರಾ, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ಅದು ಎಲ್ಲದಕ್ಕಿಂತ ಮುಖ್ಯವಾದದ್ದು ಕನ್ನಡಿಗರ ಭಾವನೆ ಅಥವಾ ಕನ್ನಡಿಗರ ಭಾವನೆಗೆ ನೀವು ಧಕ್ಕೆ ತರುವಂಥ ಕೆಲಸವನ್ನು ಮಾಡಿದ್ದೀರಾ. ಸೊ ಹೀಗಾಗಿ ಅವರು ಕ್ಷಮೆಯನ್ನು ಕೇಳಿದರೆ ಒಂದೇ ಮಾತಲ್ಲಿ ಎಲ್ಲದೂ ಕೂಡ ಮುಗಿದು ಹೋಗ್ತಾಯಿತ್ತು. ಆದರೆ ನೀವು ಕ್ಷಮೆಯನ್ನು ಕೇಳಲಿಕ್ಕೆ ನೀವು ಮುಂದಾಗ್ತಾ ಇಲ್ಲ. ಅದ್ರ ಬದಲಾಗಿ ಕನ್ನಡ ಫಿಲ್ಮ್ ಚೇಂಬರ್ಗೆ ಒಂದು ಪತ್ರವನ್ನು ಬರೀತೀರಾ. ಆ ಒಂದು ಪತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಮನಸ್ಸಿಗೆ ನೋವುಂಟು ಮಾಡಿದರೆ ನಾನು ಕ್ಷಮೆಯನ್ನು ಕೇಳ್ತೀನಿ ಅಂತ ನಟ ಕಮಲ್ ಹಾಸನ್ ಪತ್ರವನ್ನು ಬರೀತಾರೆ ಹೊರತು ಕನ್ನಡಿಗರಿಗೆ ನಾನು ಕ್ಷಮೆಯನ್ನು ಕೇಳ್ತೀನಿ ಅನ್ನುವಂಥದ್ದು ಎಲ್ಲೂ ಕೂಡ ಆ ಒಂದು ಪತ್ರದಲ್ಲಿ ಉಲ್ಲೇಖ ಆಗಿಲ್ಲ ಅಂತ ಹೇಳಿಬಿಟ್ಟು ನ್ಯಾಯಪೀಠ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತೆ. ಅಂತಿಮವಾಗಿ ನಟ ಕಮಲ್ ಹಾಸನ್ನು ಕ್ಷಮೆಯನ್ನು ಕೇಳಬೇಕು ಅನ್ನುವಂತಹ ಒಂದು ಮಾತನ್ನು ಹೇಳೋದ್ರ ಮೂಲಕ ಈ ಒಂದು ಅರ್ಜಿ ವಿಚಾರಣೆಯನ್ನು ಮುಂದೂಡುವಂಥ ಕೆಲಸವನ್ನು ಮಾಡುತ್ತೆ. ಇದರ ಬೆನ್ನಲ್ಲೇ ನಟ ಕಮಲ್ ಹಾಸನ್ನು ಒಂದು ಮಾತನ್ನು ಹೇಳ್ತಾರೆ, ಕರ್ನಾಟಕದಲ್ಲಿ ನಾನು ಥಗ್ ಲೈಫ್ ಸಿನಿಮಾವನ್ನು ಬಿಡುಗಡೆ ಮಾಡೋದೇ ಇಲ್ಲ ಅಂಥೇಳಿ. ಅಂದರೆ ಅಂತಿಮವಾಗಿ ಇಲ್ಲಿ ನಟ ಕಮಲ್ ಹಾಸನ್ಗೆ ಇದು ಮನವರಿಕೆ ಆಗಿದೆ, ನಾನು ಕ್ಷಮೆಯನ್ನು ಕೇಳಿದರೆ ಮಾತ್ರ ಕರ್ನಾಟಕದಲ್ಲಿ ಥಗ್ ಲೈಫ್ ಸಿನಿಮಾ ಬಿಡುಗಡೆಗೆ ಅನುಮತಿ ಸಿಗುತ್ತೆ ಅಂಥೇಳಿ. ಈಗ ಕರ್ನಾಟಕದಲ್ಲಿ ನಟ ಕಮಲ್ ಹಾಸನ್ಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಕೋಟ್ಯಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದಾರೆ. ಅವರು ಕೂಡ ನಟ ಕಮಲ್ ಹಾಸನ್ ಅವರ ಸಿನಿಮಾವನ್ನು ನೋಡಬೇಕು ಅಂಥೇಳಿ ಕಾತರದಿಂದ ಕಾಯ್ತಾ ಇದ್ದಾರೆ. ಸೊ ಆ ಒಬ್ಬ ನಟ ಮಾಡಿರುವಂತಹ ಒಂದು ಸಣ್ಣ ಎಡವಟ್ಟು ಇಷ್ಟೆಲ್ಲ ವಿವಾದದ ಕೇಂದ್ರ ಬಿಂದು ಆಗಿದೆ. ಸೊ ಆ ಸಿನಿಮಾ ಕರ್ನಾಟಕದಲ್ಲಿ ಬಿಡುಗಡೆ ಆಗಲೇಬೇಕು ಅಂತಂದರೆ ನಟ ಕಮಲ್ ಹಾಸನ್ಗಿರುವಂಥದ್ದು ಒಂದೇ ದಾರಿ, ಅದು ಕನ್ನಡಿಗರ ಕ್ಷಮೆಯನ್ನು ಕೇಳಬೇಕು ಅಂಥೇಳಿ. ನಟ ಕಮಲ್ ಹಾಸನ್ನು ಕ್ಷಮೆ ಕೇಳಲಿಲ್ಲ ಅಂತಂದರೆ ನಾವು ಥಗ್ ಲೈಫ್ ಸಿನಿಮಾವನ್ನು ಕರ್ನಾಟಕದಲ್ಲಿ ಬಿಡುಗಡೆ ಮಾಡಲಿಕ್ಕೆ ನಾವು ಅನುಮತಿಯನ್ನು ಕೊಡೋದೇ ಇಲ್ಲ ಅಂಥೇಳಿ ಪಟ್ಟು ಹಿಡಿದು ಕೂತಿದೆ. ಸೊ ಅಂತಿಮವಾಗಿ ನಟ ಕಮಲ್ ಹಾಸನ್ನು ಕನ್ನಡಿಗರ ಕ್ಷಮೆಯನ್ನು ಕೇಳ್ತಾರಾ ಅನ್ನುವಂಥದ್ದು. ಸೊ ಕೇಳಲೇಬೇಕಾಗತ್ತೆ, ಯಾಕೆಂತಂದರೆ ಅವರಿಗೆ ಬೇರೆ ಯಾವುದೇ ಆಪ್ಷನ್ ಇಲ್ಲ. ಫಿಲ್ಮ್ ರಿಲೀಸ್ ಆಗಬೇಕು. ಮೂಲಗಳ ಪ್ರಕಾರ 300ರಿಂದ 500 ಕೋಟಿ ಹಣವನ್ನು ಈ ಒಂದು ಸಿನಿಮಾಗೆ ಖರ್ಚು ಮಾಡಲಾಗಿದೆ. ಸೊ ಆ ಹಣ ಬರಲೇಬೇಕು ಅಂತಂದರೆ ಆ ಒಂದು ಸಿನಿಮಾ ಇಡೀ ದೇಶಾದ್ಯಂತ ಆಗಿರ್ಬೋದು, ಇಡೀ ಬೇರೆ ಬೇರೆ ಕಡೆಗಳಲ್ಲಿ ಅದು ಪ್ರದರ್ಶನ ಆಗಬೇಕು. ಕನ್ನಡದಲ್ಲೂ ಕೂಡ, ಅಂದರೆ ಕರ್ನಾಟಕದಲ್ಲೂ ಕೂಡ ಆ ನಟ ಕಮಲ್ ಹಾಸನ್ಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಅವರು ಕೂಡ ಸಿನಿಮಾವನ್ನು ನೋಡಿದರೆ ಮಾತ್ರ ಬಾಕ್ಸ್ ಆಫೀಸ್ನಲ್ಲಿ ಹಣ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅಂತಿಮವಾಗಿ ನಟ ಕಮಲ್ ಹಾಸನ್ನು ಕ್ಷಮೆಯನ್ನು ಕೇಳಲೇಬೇಕಾಗತ್ತೆ. ಅದು ಯಾವ ರೀತಿಯಾಗಿ ಕೇಳ್ತಾರೆ ಅನ್ನುವಂಥದ್ದು ಈಗ ಯಕ್ಷ ಪ್ರಶ್ನೆ ಆಗಿದೆ. ಕನ್ನಡ ಫಿಲ್ಮ್ ಚೇಂಬರ್ಗೆ ಬಂದು ಕ್ಷಮೆಯನ್ನು ಕೇಳ್ತಾರಾ ಅಥವಾ ಪತ್ರವನ್ನು ಬರೆದು ಕ್ಷಮೆಯನ್ನು ಕೇಳ್ತಾರಾ, ಯಾವ ಹಂತದ ಅಥವಾ ಯಾವ ಮೂಲದ ಮೂಲಕ ಅವರು ಕ್ಷಮೆಯನ್ನು ಕೇಳ್ತಾರೆ ಅನ್ನುವಂಥದ್ದು ಇದೀಗ ಯಕ್ಷ ಪ್ರಶ್ನೆ ಆಗಿದೆ. ನೋಡೋಣ, 10ನೇ ತಾರೀಕು ಮತ್ತೆ ಈ ಒಂದು ನಟ ಕಮಲ್ ಹಾಸನ್ ಸಲ್ಲಿಕೆ ಮಾಡಿರುವಂತಹ ಅರ್ಜಿ ವಿಚಾರಣೆ ಆಗತ್ತೆ. ಆ ಸಂದರ್ಭದ ಒಳಗಡೆ, ಅಂದರೆ ಅಷ್ಟರ ಒಳಗಡೆ ನಟ ಕಮಲ್ ಹಾಸನ್ನು ಕ್ಷಮೆಯನ್ನು ಕೇಳ್ತಾರಾ ಅಥವಾ ಅವತ್ತು ಯಾವ ರೀತಿಯಾದಂಥ ಒಂದು ಉತ್ತರವನ್ನು ಕೊಡ್ತಾರೆ ಅನ್ನುವಂಥದ್ದನ್ನು ಕಾದು ನೋಡೋಣ. ಸೊ ನಿಮಗೆ ಈ ಒಂದು ನಟ ಕಮಲ್ ಹಾಸನ್ ಅವರ ಹೇಳಿಕೆ ಆಗಿರ್ಬೋದು ಅಥವಾ ಅವರು ಕ್ಷಮೆಯನ್ನು ಕೇಳದೆ ಮೊಂಡಾಟವನ್ನು ಮಾಡ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.